Make Event Easy ಆಪ್ಗೆ ಸ್ವಾಗತ. ಮೈ Vendor Details ಎಂಬ ವೈಶಿಷ್ಟ್ಯವು ನಿಮ್ಮ ಎಲ್ಲಾ ಸೇವಾ ಪೂರೈಕೆದಾರರನ್ನು ಸುಲಭವಾಗಿ ಮತ್ತು ಸಮರ್ಥವಾಗಿ ನಿರ್ವಹಿಸಲು ಸಹಾಯ ಮಾಡುತ್ತದೆ. ಮೈ ವೆಂಡರ್ ಪಟ್ಟಿ ತೆರೆಯಿರಿ ಮತ್ತು ಯಾವುದಾದರೂ ವೆಂಡರ್ ಅನ್ನು ಆಯ್ಕೆ ಮಾಡಿ. Vendor ಡೀಟೇಲ್ಸ್ ವಿಭಾಗದಲ್ಲಿ ವೆಂಡರ್ನ ಹೆಸರು, ವಿಳಾಸ ಮತ್ತು ರೇಟಿಂಗ್ ಮಾಹಿತಿ ಕಾಣುತ್ತದೆ. ವೆಂಡರ್ನನ್ನು ತೆಗೆದುಹಾಕಬೇಕಾದರೆ ಮೇಲ್ಭಾಗದ delete ಐಕಾನ್ ಒತ್ತಿ. ಬಿಸ್ನೆಸ್ ಮೆಂಬರ್ಸ್ ಕ್ಲಿಕ್ ಮಾಡಿದರೆ ವೆಂಡರ್ನ ಸ್ಟಾಫ್ ಪಟ್ಟಿ, ವಾಟ್ಸಾಪ್ ಮತ್ತು ಕಾಲ್ ಆಯ್ಕೆಗಳು ಲಭ್ಯವಿರುತ್ತವೆ, ತ್ವರಿತ ಸಂಪರ್ಕಕ್ಕೆ. Vendor ಫೀಚರ್ಸ್ ವಿಭಾಗದಲ್ಲಿ ವೆಂಡರ್ ನೀಡುವ ಎಲ್ಲಾ ಸೇವೆಗಳ ಪಟ್ಟಿ ಇದೆ, ಡೆಕೊರೇಷನ್, ಕ್ಯಾಟರಿಂಗ್, ಲೈಟಿಂಗ್ ಇತ್ಯಾದಿ. ಅವುಗಳನ್ನು ಆನ್, ಆಫ್ ಮಾಡಬಹುದು. ಇವೆಂಟ್ ಹಿಸ್ಟ್ರಿ ಉಪವಿಭಾಗ ವೆಂಡರ್ ನಿಮ್ಮ ಸ್ಥಳದಲ್ಲಿ ಯಾವ ಪ್ರೀವಿಯಸ್ ಇವೆಂಟ್ಸ್ಗಳಲ್ಲಿ ಭಾಗವಹಿಸಿದ್ದಾರೋ ಅವುಗಳ ಪಟ್ಟಿ ಕೊಡುತ್ತದೆ. ವೆಂಡರ್ ಪ್ರಾಡಕ್ಟ್ ವಿಭಾಗದಲ್ಲಿ ವೆಂಡರ್ನ ಒದಗಿಸುವ ಸೇವೆಗಳು, ಬೆಲೆ, ರಿಯಾಯಿತಿ ಮೊದಲಾದ ಮಾಹಿತಿಗಳು ಲಭ್ಯವಿವೆ. ಈ ಎಲ್ಲಾ ಮಾಹಿತಿ ನಿಮ್ಮ ವೆಂಡರ್ ನಿರ್ವಹಣೆಯನ್ನು ಸಂಪೂರ್ಣವಾಗಿ ಡಿಜಿಟಲ್ ಹಾಗೂ ಸುಲಭವಾಗಿಸುತ್ತದೆ, ಎಲ್ಲ ಒಂದೇ ಸ್ಥಳದಲ್ಲಿ.